ಸರ್, ನಾನು ಫಸ್ಟು ಭಯ ಮಾಡೋವಾಗ ಅಂದರೆ ಒಂದು ಸ್ಪ್ರೇ ಎರಡು ಸ್ಪ್ರೇಗೆ ಮಾತ್ರ ಕಂಟ್ರೋಲ್ ಬರ್ತಿದೆ ಅಷ್ಟೇ.
ಹಾಂ ಹ್ಞೂ
ಆಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಕಾಂಬಿನೇಷನ್ ಕೊಡಲೇಬೇಕಾಗಿತ್ತು, ಇಲ್ಲಾಂದರೆ ಬ ಕಂಟ್ರೋಲ್ ಬರ್ತಿರಲಿಲ್ಲ.
ಹ್ಞೂ ಹ್ಞೂ ಬರ್ತಿರಲಿಲ್ಲ.
ಜಾಸ್ತಿ ಮಾಡಬೇಕಾಗಿತ್ತು.
ಓಕೆ.
ಫಸ್ಟು ಒಂದು ಒಂದು ಪರ ಒಂದು ಒಂದು ಎಮ್ ಎಲ್ ಕೊಡೋ ಡೋಸು ಎರಡು ಎಮ್ ಎಲ್ ಮೂರು ಎಮ್ ಎಲ್ ಕೊಡೋ ರೇಂಜ್ಗೆ ಹೋಗ್ಬೇಕಾಗಿತ್ತು.
ಹಾಂ
ಕಂಟಿನ್ಯೂಸಲ್ಲಿ ಒಂದು ದಿವಸ ಮಾಡಿ ಒಂದು ದಿವಸ ಗ್ಯಾಪ್ ಅಷ್ಟೇ ನನಗೆ, ಮತ್ತೆ ಮುಂದೆ ಮಾಡಲೇಬೇಕಾಗಿತ್ತು.
ಓಕೆ. ಹಾಂ ಹಾಂ ಓಕೆ, ಸಿಗ್ತಿರಲಿಲ್ಲ ಖಂಡಿತವಾಗ್ಲೂ ನೋಡು.
ಯಾಕಂದರೆ ಕಂಟ್ರೋಲ್ ಸಿಗ್ತಿರಲಿಲ್ಲ. ಯಾಕಂದರೆ ಸ್ಪ್ರೇ ಮಾಡೋಕೆ ಒಂದು ಸತಿ ವಾಮಿಟಿಂಗ್ ಆಗ್ಬಿಡೋದು, ತಲೆ ಸುತ್ತು ಬರೋ ಥರ ಆಗೋದು.
ಹಾಂ ಹಾಂ ಹಾಂ. ಹಲೋ, ನಮಸ್ತೆ ಮಿತ್ರರೇ. ವಿಶೇಷವಾಗಿ ಪಾಲಿ ಹೌಸ್ನಲ್ಲಿ ಕ್ಯಾಪ್ಸಿಕಮ್ ಬೆಳೆಯುವಂಥ ರೈತಗಳಿಗೆ ಬಹು ದೊಡ್ಡ ಸಮಸ್ಯೆ thrips ಕಾಟ ಅಂತ ಹೇಳ್ಬೋದು. ಸೊ ಅದು ಬೆಳೆ ಪ್ರಾರಂಭದಿಂದ ಕೊನೆಯವರೆಗೂ ತಿಂಗಳುಗಟ್ಟಲೆ ಬೆಳೆ ಇಟ್ಕೊತಾರೆ, ಅಲ್ಲಿವರೆಗೂ ಅದು ಇದ್ದೇ ಇರ್ತದೆ. ಅಲ್ಲಿ ಒಂದು ರೀತಿಯ ಪದ್ಧತಿ ಬಾಯಿಂದ ಬಾಯಿಗೆ ರೂಢಿ ಆಗ್ತಾ ಆಗ್ತಾ ಒಂದು ರೀತಿಯ ನಾನ್ ಟೆಕ್ನಿಕಲ್ ಔಷಧಿಗಳನ್ನೇ ಬಳಸೋದು ರೂಢಿಯಲ್ಲಿ ಬಂದಿದೆ. ಒಬ್ರು ನೋಡಿ ಒಬ್ರು ನೋಡಿ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಯಾಕೆ ಹೀಗಾಗ್ತಾ ಇದೆ ಅಂದರೆ ಔಷಧಿ ಬಳಕೆ ಜಾಸ್ತಿ ಆಗ್ತಾ ಇದೆ, ಅನಧಿಕೃತ ಔಷಧಿಗಳದ್ದು. ಅವು ಕೀಟಗಳು ಒಂದೇ ರೀತಿಯ ಔಷಧಿಗಳಿಗೆ ಪ್ರಯೋಗ ಮಾಡ್ತಾ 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 ನಾವು ಬಂದಾಗ ಅವು ನಿರೋಧಕತೆ ಬೆಳೆಸ್ಕೊಳ್ತವೆ. ಸೊ ಕೀಟಗಳು ಕೀಟನಾಶಕಗಳ ವಿರುದ್ಧ ಹೇಗೆ ನಿರೋಧಕತೆ ಬೆಳೆಸ್ಕೊಳ್ತವೆ ಅನ್ನೋದನ್ನ ನಾನು ವಿಡಿಯೋಗಳಲ್ಲಿ ವಿವರವಾಗಿ ವಿವರಣೆ ನೋಡಿದ್ದೀನಿ. ಆ ವಿಡಿಯೋ ಲಿಂಕ್ ಸಿಗುತ್ತೆ ನಿಮಗೆ, ಆ ವಿಡಿಯೋ ನೋಡ್ಬೋದು. ಅದನ್ನು ಹೇಗೆ ನಾವು ಓವರ್ಕಮ್ ಮಾಡ್ಬೋದು, ಅದು ಬಾರದ ರೀತಿ ಹೇಗೆ ಮಾಡಬೇಕು ಅನ್ನೋದಕ್ಕೂ ನಾನು ಕೀಟನಾಶಕಗಳು ಕೆಲಸ ಮಾಡೋ ರೀತಿಯ ಆಧಾರದಲ್ಲಿ ವಿವಿಧ ಗ್ರೂಪುಗಳಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ವಿಂಗಡಣೆ ಮಾಡಲಾಗಿದೆ. ಒಂದು ಸಾರಿ ನರಮಂಡಲದ ಮೇಲೆ ಕೆಲಸ ಮಾಡೋ ಔಷಧಿ ಪ್ರಯೋಗ ಮಾಡಿದಾಗ, ಇನ್ನೊಂದು ಬೇರೆ ರೀತಿ ಉಸಿರಾಟ ಪ್ರಕ್ರಿಯೆ ಮೇಲೆ ಕೆಲಸ ಮಾಡೋ ಅಂಥದ್ದು, ಈ ರೀತಿ ಬಳಸಬೇಕು ಅಂತ ವಿವರಣೆ ಕೊಟ್ಟಿದ್ದೆ. ಸೊ ಈ ಥರದ್ದು ವಿಡಿಯೋಗಳು ಅನೇಕ ಜನರಿಗೆ ಸ್ಫೂರ್ತಿಯಾಗುತ್ತೆ. ಈ ರೀತಿ ಒಂದು ಒಬ್ಬ ಯುವ ರೈತ ಈ ವಿಡಿಯೋಗಳು ನೋಡಿದ ಮೇಲೆ ಅವ್ರಿಗೆ ಥಾಟ್ ಪ್ರಾಸೆಸ್ ಶುರುವಾಗಿದೆ, ಹೌದಲ್ವಾ, ಇದು ಹೀಗೆ ಕರೆಕ್ಟ್ ಅಲ್ವಾ, ನಾನೇನೋ ತಪ್ಪು ಮಾಡ್ತಿದ್ದೀನಿ ಅಂತ. ಆಗ ಅವ್ರ ಬೆಳೆ ಅರ್ಧ ಆಗಿದ್ದರಿಂದ ಆ ಬೆಳೆನೆಲ್ಲ ಅವ್ರು ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಹೊಸ ಕ್ಯಾಪ್ಸಿಕಮ್ ಬೆಳೆ ಬೆಳೆದಾಗ ಅವರು ನನ್ನ ಹತ್ರ ಬಂದರು. ನಮ್ಮ ದೊಡ್ಡಬಳ್ಳಾಪುರಕ್ಕೆ ತುಂಬ ಸಮೀಪದಲ್ಲಿರ್ತಕ್ಕಂಥದ್ದು ರಾಜಘಟ್ಟ ಅನ್ನೋ ಗ್ರಾಮದ ಅನಂತಕುಮಾರ್ ಅನ್ನೋ ಯುವ ರೈತರು. ಸೊ ಈ ಬೆಳೆ ಈಗಾಗಲೇ ಐದು ತಿಂಗಳಾಗಿದೆ. ಇಲ್ಲಿ ಪಕ್ಕಾ ಟೆಕ್ನಿಕಲ್ ಔಷಧಿಗಳು ಅವುಗಳನ್ನು ನಿಯಮಿತವಾಗಿ, ಹಾಗಂತ ಇಲ್ಲೇನು ಸ್ಪ್ರೇಗಳ ಸಂಖ್ಯೆ ಏನು ಕಡಿಮೆ ಮಾಡಿಲ್ಲ, ನಾಲ್ಕೈದು ದಿನಗಳಿಗೊಮ್ಮೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಬಟ್ ಕಾಂಬಿನೇಷನ್ಸ್ ಇಲ್ಲ, ಔಷಧಿಗಳ ಪ್ರಮಾಣ ಹೇಗೆ ಕಡಿಮೆ ಆಗಿದೆ, ಆದರೂ ಅವ್ರಿಗೇನು ತೊಂದರೆ ಆಗಿಲ್ಲ, ಬೆಳೆ ತೆಗೆಯೋದಕ್ಕೆ ಸಾಧ್ಯ ಆಗಿದೆ. ಈವನ್ ಅವ್ರದ್ದು ಕಲ್ಕತ್ತಾಗೂ ಹೋಗ್ತಾ ಇದೆ, ಬೇರೆ ಕಡೆ ಎಲ್ಲರೂ ನೀವೇನು ಇದೇ ರೀತಿ ಇದೇ ಔಷಧಿಗಳನ್ನು ಬಳಸಬೇಕು, ಇದೇ ರೀತಿದು ಅಂದ್ಕೊಂಡು ಮಾಡ್ತಿದ್ದೀರಿ, ಅದೇ ಥರದಲ್ಲಿ ಇವ್ರದ್ದು ಸೇಲ್ ಆಗ್ತಾಯಿದೆ. ಹಾಗೆಯೇ ಕೆಲವರು ಫೀಡ್ಬ್ಯಾಕ್ ಹೇಳಿದ್ದು, ನಾನು ಕೇಳಿಸ್ಕೊಂಡಿದ್ದು ವಾಸನೆ ಬರಲ್ಲ ಈ ಔಷಧಿಗಳು ಟೆಕ್ನಿಕಲ್ ಅನ್ನೋದು. ಸರ್ಕಾರದ ಗಮನನೂ ಇರೋದು ಹೀಗೇನೆ. ನಾವು ಯಾಕಂದರೆ ಪರಿಸರದಲ್ಲಿರ್ತಕ್ಕಂಥ ರೈತ ಮಿತ್ರ ಕೀಟಗಳಿಗೆ ಹಾನಿ ಆಗಬಾರ್ದು ಅಂತಲೇ ಯಾವುದು ರೆಡ್ ಮಾರ್ಕ್ ಇದೆ, ವಾಸನೆ ಬರೋದು ಅವನ್ನೆಲ್ಲ ಕಡಿಮೆ ಮಾಡ್ತಾ ಬರ್ತಾಯಿದ್ದಾರೆ. ಸೊ ಕೀಟನಾಶಕಗಳು ಕೀಟಗಳನ್ನು ಕೊಲ್ಲೋದು ಯಾವ ರೀತಿ ವಾಸನೆಯಿಂದಲ, ಇದ್ರ ಬಗ್ಗೆನೂ ಸಂಪೂರ್ಣ ಮಾಹಿತಿ ಒಂದು ವಿಡಿಯೋದಿದೆ. ಇದನ್ನೆಲ್ಲ ಮನಗೊಂಡು ಅಳವಡಿಸ್ಕೊಂಡು ಯಶಸ್ವಿಯಾಗಿ ಬೆಳೆದಿರ್ತಕ್ಕಂಥ ಒಬ್ಬ ಯುವ ರೈತರು ಅವರ ಅನುಭವ ಹಂಚಿಕೊಳ್ಳಲಿದ್ದಾರೆ. ಖಂಡಿತ ಈ ರೀತಿಯ ಅನುಭವಗಳು ಇತರೆ ಯುವ ಜನಾಂಗ ಹೊಸ್ದಾಗಿ ಯಾರು ವ್ಯವಸಾಯಕ್ಕೆ ಬರ್ತಾ ಇದ್ದೀರಿ ಅವ್ರಿಗೆ ಖಂಡಿತ ಸ್ಫೂರ್ತಿಯಾಗುತ್ತೆ. ಬನ್ನಿ, ಇನ್ನೂ ವಿವರವಾಗಿ ಅವರ ಮಾತುಗಳಲ್ಲೇ ಕೇಳಿಸ್ಕೊಳ್ಳೋಣ.
ಐದು ಪಟ್ಟು ಇರೋದು ಆಗ.
ಓ, ಪ್ರತಿ ಬೆಳೆಗೂ ಈಗ ಎಷ್ಟು ತಿಂಗಳು ಕ್ಯಾಪ್ಸಿಕಮ್ಗೆ?
ಹ್ಞೂ ಸೊ ಈಗ ಇದು ಐದನೇ ತಿಂಗಳು, ಐದನೇ ತಿಂಗಳು
ಐದನೇ ತಿಂಗಳು. ಓ, ಬಾಟ್ಲ್ಗಳು ಇಷ್ಟೇ ಇರೋದು ಅಂತ ಈಗ.
ಇಷ್ಟೇ ಇರೋದು. ಇದು ಫಸ್ಟು ನಾಲ್ಕು ಐದರಿಂದ ಆರು ಪಟ್ಟು ಬಾಟ್ಲಿರೋ, ಖಾಲಿ ಬಾಟ್ಲಿರೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಬೆಳೆ ಮುಗೀತಿದ್ದಂಗೆ ಕಮ್ಮಿ ಅಂದರೆ ಒಂದು ನೂರೈವತ್ತು ಇನ್ನೂರು ಕೆ ಜಿ ಪ್ಲಾಸ್ಟಿಕ್ ಸಿಗೋದು ನಂಗೆ ಬಾಟ್ಲು.
ನೂರೈವತ್ತು ಇನ್ನೂರು ಕೆ ಜಿ.
ಇನ್ನೂರು ಕೆ ಜಿ ಬಾಟ್ಲು ಸಿಗೋದು. ಯಾರನ್ನ ಬಂದರೆ ಶಾಕ್ ಆಗ್ಬೇಡ, ಏನು ಇಷ್ಟೊಂದು ಐತೆ ಕೆಮಿಕಲ್ ಇಷ್ಟೊಂದು ಯೂಸ್ ಮಾಡ್ತೀಯ ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ನೋಡಿ ಈಗ ಇಷ್ಟೇ ಯೂಸ್ ಮಾಡಿರೋದು.
ಓಕೆ. ಇಲ್ಲ, ಗುರು ಎಲ್ಲ ಲೇಟೆಸ್ಟ್ ಆಗಿರೋ ಗುರು ಅಂತೆ.
ಹ್ಞೂ ಹ್ಞೂ
ಎಕ್ಸ್ಪೋನಸ್ಸು. ಹ್ಞೂ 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 ಗ್ರೇಷಿಯಾ. ಹ್ಞೂ
ಅಂದರೆ ಇದರಲ್ಲಿ ದ್ರಾಕ್ಷಿಗೆ ಯೂಸ್ ಮಾಡಿರೋದು, ತೊಂಡೆ ಗಿಡಕ್ಕೆ ಯೂಸ್ ಮಾಡಿರೋದು, ಮತ್ತು ಕ್ಯಾಪ್ಸಿಕಮ್, ನಾ ಮೂರು ಬೆಳೆದು ಇದೆ ಇಲ್ಲಿ.
ಇದು ಮಾಡಿರೋದು. ಹಾಂ, ಮೂರು ಬೆಳೆದು ಇದೆ.
ಹ್ಞೂ ಇಷ್ಟೇ ಇರೋದು ಈಗ.
ಇದು ಎಷ್ಟನೇ ವರ್ಷ ನೀವು ಕ್ಯಾಪ್ಸಿಕಮ್ ಬೆಳೀತಾ ಇರೋದು?
ಸೊ ಇದು ಎಂಟನೇ ವರ್ಷ.
ಈ ಕಡೆ ಇದೆಯಾ ಎಂಟ್ರೆನ್ಸ್? ಇಲ್ಲೇ ಇಲ್ಲಿ ಎಂಟನೇ ವರ್ಷ.
ಇಲ್ಲಿ ಇಲ್ಲಿದೆ.
ಓಕೆ.
ಹೌದು, ಎಂಟನೇ ವರ್ಷ ಇದು.
ಜಾಸ್ತಿ ಸಮಸ್ಯೆ ಏನು ಬರ್ತಾ ಇದ್ದಿದ್ದು ನಿಮಗೆ?
ಸೊ ಜಾಸ್ತಿ ಅಂದರೆ thrips ಮೇನ್ ರೀಸನ್ ಇದ್ದಿದ್ದೆ ನಮ್ಮ thrips, ಬೇರೆ ಇನ್ನೇನು ಬರ್ತಿರಲಿಲ್ಲ.
ಹಾಂ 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 ಓಕೆ. ಹಾಂ ಹಾಂ ಹಾಂ. ಎಷ್ಟು ದಿವ್ಸಕ್ಕೊಂದು ಸರಿ ಔಷಧಿ ಸ್ಪ್ರೇ ಮಾಡ್ತಿದ್ದಿದ್ದು ಈಗ ಮಾಡೋದು ಅದೇ ದಿನಗಳೇನಾರು ಬದಲಾಗಿದೆಯಾ ಅಥವಾ ಔಷಧಿ ಪ್ರಮಾಣ ಬದಲಾಗಿದೆಯಾ ಅಂತ?
ಸೊ ಫಸ್ಟ್ ಸೊ ದಿನಗಳು ಸೇಮ್ ಒಂದು ದಿನ ಎರಡು ದಿನ ಹೆಚ್ಚು ಕಮ್ಮಿ ಅಷ್ಟೇ ಇದೆ, ಮತ್ತು ಪ್ರಮಾಣ ಬೇಜಾನ್ ಚೇಂಜ್ ಆಗಿದೆ ಚೇಂಜ್ ಆಗಿದೆ
ಹಾಂ ಹಾಂ, ಚೇಂಜ್ ಆಗಿದೆ. ಓಕೆ. ಹ್ಞೂ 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 ಬಟ್ ಗಿಡಗಳಲ್ಲೂ ಏನೋ ವ್ಯತ್ಯಾಸ ಆಗಿದೆಯಾ? ಆವಾಗ ತುಂಬ ಚೆನ್ನಾಗಿರೋದು ಇವಾಗ ಚೆನ್ನಾಗಿಲ್ಲ ಈ ಥರದಲ್ಲಿ?
ಸರ್. ಆಗ ಇಲ್ಲ ಇಲ್ಲ ಆದರೆ ಆದರೆ ಫಸ್ಟು ಅಲ್ಲಿ ಗಿಡ ಗ್ರೋತಿಂಗ್ ಜಾಸ್ತಿ ಆಗೋದು ಬಯೋ ಮಾಡೋವಾಗ.
ಏ ಹಾಂ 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 ಓಕೆ,
ಈ ಸ್ಟೆಮ್ ಬರೋದೆಲ್ಲ ಉದ್ದ ಬರೋದು, ಮತ್ತು ಎಲೆನೂ ಫುಲ್ಲು ಸಾಫ್ಟ್ ಆಗಿಬಿಡೋದು ಸಾಫ್ಟ್ ಆಗಿಬಿಡೋದು ಮತ್ತು ಪಿಂದೆ ಕಚ್ತಿರಲಿಲ್ಲ.
ಸಾಫ್ಟ್ ಆಗಿಬಿಡೋದು. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಟಿಪ್ಸು ಒಂದು ಸ್ಪ್ರೇ ಎರಡು ಸ್ಪ್ರೇ ಕಂಟ್ರೋಲ್ ಆಗೋದು, ಮತ್ತು ಮಾಮೂಲಿ ಅದೇ ಜಾಸ್ತಿ ಆಗೋದು.
ಹಾಂ ಹಾಂ ಓಕೆ. ನೀವು ಅದು ಬಿಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ ಅವನ್ನ?
ಅದು ನಮಗೆ ಯಾಕೋ ಮನ್ಸಿಗೆ ಇಷ್ಟ ಆಗಲಿಲ್ಲ ಬಯೋ ಮಾಡೋದ್ರಿಂದ.
ಹಾಂ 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 ಓಕೆ.
ಗಿಡ ಬೇಗ ಗ್ರೋತಿಂಗ್ ಆಗಿಬಿಡುತ್ತೆ, ಮತ್ತು ಒಂದು ಸತಿ ಎರಡು ಸತಿ ಅಷ್ಟೇ ಬಯೋದಲ್ಲಿ ಕ್ಲಿಯರ್ ಬರೋದು, ಮತ್ತು ಮಾಮೂಲಿ ಜಾಸ್ತಿ ಆಗಿಬಿಡುತ್ತೆ.
ಹಾಂ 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 ಹಾಂ
ಮತ್ತು ಪ್ರತಿ ಸತಿಗೂ ಕೆಮಿಕಲ್ ಜಾಸ್ತಿ ಮಾಡಬೇಕಾಗುತ್ತೆ, ಮತ್ತು ಸಿಕ್ಕಾಪಟ್ಟೆ ಸ್ಮೆಲ್ಲು, ಹೆಲ್ತ್ಗೆ ಪ್ರಾಬ್ಲಮ್ ಆಗೋದು, ಮತ್ತು ಸುಸ್ತಾಗೋದು ಜಾಸ್ತಿ ಬಯೋ ಸ್ಪ್ರೇ ಮಾಡಿದಾಗ.
ಓಕೆ ಓಕೆ. ಹಾಂ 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 ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
ಈ ಮಾಮೂಲಿ ಕೆಮಿಕಲ್ ಮಾಡಿದಾಗ ಆ ಥರ ನನಗೇನು ಅನ್ನಿಸ್ತಾ ಇಲ್ಲ ಈಗ.
ಇಲ್ಲಿ ಹಾಂ,
ಗಾಳಿ ಬರೋದಿಲ್ಲ ಮೇನು, ಸೆಕೆ ಜಾಸ್ತಿ ಇರುತ್ತೆ, ಅದಕ್ಕೆ ಭಯ ಇರೋಕ್ಕಾಗಲ್ಲ, ಉಸಿರಾಡೋಕ್ಕೆ ತೊಂದರೆ ಆಗ್ತದೆ ಅವಾಗ.
ಆ್ಯಕ್ಚುಲಿ ಹೊಸ್ದಾಗೆ ಈ ಥರದ್ದು ಕೇಳಿಸ್ಕೊಳ್ತಿರೋರ್ಗೆ ಒಂದು ಕ್ಲಾರಿಟಿ, ಬಯೋ ಕೆಮಿಕಲ್ ಅಂದರೆ ಬಯೋ ಅಂದರೆ ನಾನ್ ಕೆಮಿಕಲ್ ಅಲ್ಲ ಅಂತ ಅಲ್ಲ. ಆ್ಯಕ್ಚುಲಿ ಟೆಕ್ನಿಕಲಿ ಬಯೋ ಅಂದರೆ ಟ್ರೈಕೋಡರ್ಮಾ, ಸೂಡೋಮೋನಸ್ ಈ ಥರ ಬರ್ತದೆ. ಬಟ್ ಮಾರ್ಕೆಟಲ್ಲಿ ಚಾಲ್ತಿ ಇರಲಿರೋದು ಕೆಲವು ಅನಧಿಕೃತ ಪ್ರಾಡಕ್ಟ್ಗಳಿದೆ ಬಯೋ ಅಂತ. ಸೊ ಅವುಗಳ ಬಗ್ಗೆ ಮಾತಾಡ್ತಾ ಇರೋದು. ಅದು ಗೊತ್ತಿರ್ತದೆ ಎಷ್ಟೋ ಜನಗಳಿಗೆ. ಈ ತರಕಾರಿಗಳು ಬೆಳೆಯೋದ್ರಲ್ಲಿ ತುಂಬ ಸ್ಮೆಲ್ ಇರ್ತದೆ, ಅನೇಕ ರಾಸಾಯನಿಕಗಳ ಮಿಶ್ರಣನ ಬಯೋ ಹೆಸರಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು ಅನಧಿಕೃತ ಅವು.
ಮತ್ತು ಪಿಂದಿ ಈ ಥರ ಸೆಟ್ಟಿಂಗ್ ಆಗ್ತಿರ್ಲಿಲ್ಲ ಫಸ್ಟ್.
ಹಾಂ ಹಾಂ
ಈ ಥರ ಈ ಥರ ನೋಡ್ಬೇಕಂದ್ರೆ ಎಲ್ಲ ಹುಡುಕ್ಬೇಕಾಗಿತ್ತು ನನ್ನ ಗಿಡ. ಈಗ ಪ್ರತಿಯೊಂದು ಗಿಡದಲ್ಲೂ ಪಿಂದಿ ಈ ಥರ ಸೆಟ್ಟಿಂಗ್ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ.
ಹ್ಞೂ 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 ಓಕೆ. ಈಗ ಎಕ್ಸಾಕ್ಟಾಗಿ ಎಷ್ಟು ದಿವಸ ಈ ಬೆಳೆಗೆ?
ಸರ್ ಐದು ತಿಂಗಳಾಗಿದೆ ಈಗ.
ಐದು ತಿಂಗಳಾಗಿದೆ.
ಹ್ಞೂ
ಸೊ ಯಾವಾಗ ಕಟಾವು ಪ್ರಾರಂಭ ಆಗ್ತದೆ ನಿಮ್ಮದು ಬೆಳೆ ಯೂಸಲಿ?
ಸರ್ ಅರವತ್ತರಿಂದ ಅರವತ್ತೈದು ದಿವಸ.
ಅರವತ್ತೈದು ದಿವಸ.
ಹ್ಞೂ
ಅಲ್ಲಿಗೆ ನೂರೈವತ್ತು ದಿವಸ ಈಗ ಆಲ್ಮೋಸ್ಟ್ ಒಂದು ಎರಡು ತಿಂಗಳು ಹಾರ್ವೆಸ್ಟ್ ಆಗ್ತಾಯಿದೆ.
ಹಾಂ ಆಗಿದೆ ಆಗಿದೆ
ಎಷ್ಟು ದಿವ್ಸಕ್ಕೊಂದು ಸರಿ ನೀವು ಇದು ಕಟಾವು ಮಾಡೋದು?
ಸರ್ ಹತ್ತು ದಿವಸಕ್ಕೆ ಒಂದು ಸತಿ ಮಾಡ್ತಾಯಿದ್ದೀರಿ.
ಎಷ್ಟು ಸಿಗ್ತಾ ಇದೆ ಈಗ? ಒಂದು ಎಕರೆನಾ ಇದು?
ಸರ್ ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ. ಎಷ್ಟು ಸಾವಿರ ಸಸಿ?
ಹೌದು ಸರ್ ಹದಿಮೂರು ಸಾವಿರ.
ಹದಿಮೂರು ಸಾವಿರ. ಈಗ ಕಳೆದ ಬಾರಿ ಕಟಿಂಗಲ್ಲೋ ಅದರಿಂದ ಎಷ್ಟು ಸಿಗ್ತಾ ಇದೆ ಸರಾಸರಿ?
ಸರ್ ಮುಂದೆ ಹಿಂದೆ ಕಟಾವಲ್ಲಿ ಐದು ಟನ್ ಸಿಕ್ಕಿತ್ತು.
ಐದು ಟನ್ ಸಿಕ್ಕಿತ್ತು.
ಹಾಂ ಈ ಸತಿ ಸ್ವಲ್ಪ ಕಡಿಮೆ ಸಿಗುತ್ತೆ.
ಓಕೆ ಓಕೆ, ಕಡಿಮೆ ಸಿಗುತ್ತೆ.
ನೆಕ್ಸ್ಟ್ ಸತಿ ಈ ಸತಿ ಒಂದು ಎರಡು ಟನ್ ಸಿಗುತ್ತೆ.
ಓಕೆ.
ನೆಕ್ಸ್ಟ್ ಇನ್ನೊಂದು ನಾಲ್ಕು ನಾಲ್ಕು ಟನ್ ಸಿಗುತ್ತೆ ನೆಕ್ಸ್ಟಿಗೆ. ಯಾಕಂದರೆ ಒಂದು ಸತಿ ಜಾಸ್ತಿ ಬಂದರೆ ಒಂದು ನೆಕ್ಸ್ಟ್ ಸತಿ ಸ್ವಲ್ಪ ಕಡಿಮೆ ಸಿಗುತ್ತೆ.
ಹಾಂ ಹಾಂ. ಇದು ಮಾರ್ಕೆಟಿಂಗು?
ಸರ್ ಇಲ್ಲೇ ಬರ್ತಾರೆ, ಎಲ್ಲ ಕೋಲ್ಕತ್ತಾ ಬಂಗ್ಲಾ ಪಾರ್ಸಲ್ ಹಾಕ್ತಾರೆ.
ಹಾಂ ಹಾಂ ಹಾಂ. ಓ, ಕಲ್ಕತ್ತಾ ಬಾಂಗ್ಲಾಗೂ ಹೋಗ್ತಾ ಇದೆ.
ಹಾಂ ಹೋಗುತ್ತೆ, ಎಲ್ಲ ಎಕ್ಸ್ಪೋರ್ಟೇ ನಮ್ಮದು ಆಲ್ಮೋಸ್ಟು.
ಹ್ಞೂ ಓಕೆ ಓಕೆ ಓಕೆ. ಕ್ವಾಲಿಟಿ ನಿಮಗೀಗ ಸ್ವಲ್ಪ ಕಡಿಮೆ ಕ್ವಾಲಿಟಿ ಅವೆಲ್ಲ ಇರ್ತಾವಲ್ಲ, ಎಷ್ಟು ಪರ್ಸೆಂಟ್ ಆ ಥರದ್ದು ಬರ್ತಾ ಇದೆ ನಿಮಗೆ?
ಹಾಂ ಸೊ ಮೊನ್ನೆ ಐದು ಟನ್ನಿಗೆ ನಾನ್ನೂರು ಕೆ ಜಿ ವೇಸ್ಟ್ ಸಿಕ್ಕಿತ್ತು.
ಹ್ಞೂ, ವೇಸ್ಟ್ ಸಿಕ್ಕಿತ್ತು. ವೇಸ್ಟ್ ಅಂದರೆ ಅದು ಲೋಕಲ್ ಮಾರ್ಕೆಟ್ಗೆ ಹಾಕ್ತೀರಾ?
ವೇಸ್ಟ್ ಸಿಕ್ಕಿತ್ತು ಲೋಕಲ್ ಮಾರ್ಕೆಟ್ ಹಾಕ್ತೀನಿ, ಬಿಸಾಕೋದು ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಆಗ ವೇಸ್ಟ್ ಅಂದರೆ ಬಿಸಾಕೋ ಅಂಥದ್ದಲ್ಲ, ಬಿಸಾಕೋದು ಯಾವುದೂ ಇಲ್ಲ. ಓಕೆ. ಇದು ತಳಿ ಯಾವುದು?
ಸೊ ಇದು ರಿ ರಿಜ್ವಾನ್, ಅದು ರಿಜ್ವಾನಲ್ಲಿ ಇದು ಬಚಟ ಎಲ್ಲ ಇದು.
ಹಾಂ, ಓಕೆ. ಬಟ್ ಎಲ್ಲೋಗಿ ಬಿಡ್ತಾ ಇಲ್ಲಲ್ಲ ನೀವು ಗ್ರೀನಲ್ಲೇ?
ಸೊ ಇಲ್ಲ ಗ್ರೀನೆಲ್ಲ ತೆಗಿತಾ ಇದ್ದೀನಿ. ಹ್ಞೂ ಹೌದು ಸರ್, ಪ್ರತಿ ವರ್ಷ ಇದೇ ತಳಿನೇ.
ಪ್ರತಿ ವರ್ಷ ಇದೇ ತಳಿನ ಬೆಳೆಯೋದು? ಎಷ್ಟು ತಿಂಗಳು ಇಟ್ಕೋತೀರ ಬೆಳೆನ?
ಸೊ ಇದು ಒಂದು ಎಂಟರಿಂದ ಒಂಬತ್ತು ತಿಂಗಳು ಇಟ್ಕೊತೀನಿ.
ಹಾಂ ಹಾಂ. ಅಲ್ಲಿಗೆ ಇನ್ನೂ ಒಂದು ಮೂರು ನಾಲ್ಕು ತಿಂಗಳು ಇರುತ್ತೆ.
ಕಾಯಿ ಹಾರ್ವೆಸ್ಟ್ ಕಾರ್ ಹಾರ್ವೆಸ್ಟ್ ಮಾಡಿದ್ದೀರಿ.
ಓಕೆ ಓಕೆ, ಹಾರ್ವೆಸ್ಟ್ ಮಾಡಿದ್ದೀರಾ.
ಹ್ಞೂ
ಹಾಂ ಹಾಂ, ಓಕೆ. ಇದೇನು ಬಾಕ್ಸ್ಗಳೆಲ್ಲ ಹೋಗೋದಿಲ್ಲ?
ಹೌದು ಸರ್, ಕಾಟನ್ ಬಾಕ್ಸ್ ಬರುತ್ತೆ, ಎಲ್ಲ ಬಾಕ್ಸ್ ಮಾಡ್ಕೊತಾರೆ.
ಹಾಂ, ಬಾಕ್ಸ್. ಓಕೆ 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 ಓಕೆ. ಈಗ ಬೆಲೆ ಹೇಗಿದೆ?
ಸೊ ಈಗ ನಲ್ವತ್ತು ನಲ್ವತ್ತೈದು ಇದೆ.
ಹಾಂ ಹಾಂ ಹಾಂ, ನಲ್ವತ್ತು ನಲ್ವತ್ತೈದು ಇದೆ.
ಹ್ಞೂ
ಓಕೆ. ಕಡಿಮೆ ಅಂದರೆ ಎಷ್ಟಕ್ಕೆ ನಿಮ್ಮ ಬೆಳೆ ಯಾವುದಿನಲ್ಲಿ ಡೌನ್ ಆಗಿರೋದು ರೇಟು
ಸರ್ ಕಡಿಮೆ ಅಂದರೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀರಿ ಲಾಸ್ಟ್ ಅಂದರೆ, ಫುಲ್ಲು ಕ ಕಡಿಮೆ ಪ್ರೈಸ್ ಅಂದರೆ.
ಲಾಸ್ಟ್? ಹೆಚ್ಚು ಅಂದರೆ ಎಲ್ಲಿವರೆಗೂ ಸಿಕ್ಕಿದೆ?
ಸರ್ ಹೆಚ್ಚು ಅಂದರೆ ಲಾಸ್ಟ್ ಟೈಮ್ ನೂರಿಪ್ಪತ್ತು ರೂಪಾಯಿ ಕೊಟ್ಟಿದ್ರಿ, ನೂರಿಪ್ಪತ್ತು ರೂಪಾಯಿ ಗ್ರೀನಲ್ಲೇ.
ನೂರಿಪ್ಪತ್ತು ರೂಪಾಯಿ. ಹಾಂ ಹಾಂ ಹಾಂ.
ನಾವು ಕಲರ್ ಬಿಡೋದಿಲ್ಲ, ಫುಲ್ ಎಲ್ಲ ಗ್ರೀನ್ ತೆಗಿತಾ ಇರ್ತೀರಿ.
ಸೊ ಈಗ ನೀವು ಎಂಟು ವರ್ಷದಿಂದ ಬೆಳೀತಿದ್ದೀರಲ್ಲ ಕ್ಯಾಪ್ಸಿಕಮ್, ಯಾವಾಗಾದರೂ ನಷ್ಟ ಆಗಿದ್ದುಂಟ ಬೆಳೆ?
ಹ್ಞೂ
ಅಂದರೆ ಬೆಲೆ ಸಿಗದೆ ಅಥವಾ ಕ್ರಾಪ್ ಫೇಲ್ಯೂರ್ ಆಗಿ ವರ್ಕೌಟ್ ಆಗದೆ?
ಸರ್, ನಷ್ಟ ನಷ್ಟ ಅಂದರೆ ಏನಿಲ್ಲ ಸರ್, ನಾವು ಮಾಡಿದ್ಗಾದ್ರೂ ಬರ್ತದೆ, ಬಂದಿದೆ ಬಂದಿದೆ.
ಏನಿಲ್ಲ, ಬಂದೇ ಬರ್ತದೆ, ಬಂದೇ ಬರ್ತದೆ. ಸೊ ಈಗ ನೀವು ಔಷಧಿಗಳು
ನಾವು ಮೇನ್ ಮೇಂಟೆನೆನ್ಸಲ್ಲಿ ಡಿಫ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ.
ಹಾಂ ಹಾಂ ಹಾಂ
ನೋಡಿ ಇಲ್ಲೆಲ್ಲ ಚೆನ್ನಾಗಿದೆ ಕಾಯಿ ಸೆಟ್ಟಿಂಗ್ ಅಷ್ಟೇ.
ಓಕೆ ಹಾಂ.
ಪ್ರತಿಯೊಂದು ಗಿಡದಲ್ಲಿ ಒಂದೇ ಥರ ಸೆಟ್ಟಿಂಗ್ ಇದೆ ಈಗ,
ಸೊ ಐದನೇ ತಿಂಗಳಾದ್ರೂ ಈ ಈ ಮಟ್ಟದಲ್ಲೇ ಇದೆ ಇನ್ನು ಬೆಳವಣಿಗೆ.
ಇದೆ ಈ ಮಟ್ಟದಲ್ಲೇ ಇದೆ,
ಜಾಸ್ತಿ ಅಂದರೆ ಸಣ್ಣದಾಗೆ ಉದ್ದಕ್ಕೆ ಬೆಳೆದಿಲ್ಲ, ಎಲೆ ತೆಳುವಾಗಿಲ್ಲ ಅಂತ, ತೆಳುವಾಗಿಲ್ಲ.
ತೆಳುವಾಗಲಿಲ್ಲ. ಫಸ್ಟು ಭಯ ಮಾಡಿದಾಗ ಎಲೆ ಎಲ್ಲ ತೆಳು ಬಂದುಬಿಡುತ್ತೆ, ಈ ಥರ ಥಿಕ್ನೆಸ್ ಬರೋದಿಲ್ಲ ಎಲೆ, ಯಾವುದೇ ಕಾರಣಕ್ಕೂ ಬರುತ್ತೆ.
ಓಕೆ. ಹಾಂ
ಸ್ವಲ್ಪ ಬಿಸಿಲು ಜಾಸ್ತಿ ಎಲ್ಲ ಫುಲ್ಲು ಬಾಡೋಗುತ್ತೆ.
ಹಾಂ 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 ಓಕೆ ಓಕೆ
ಹಾಂ, ಬರೋದಿಲ್ಲ. ಭಯ ಜಾಸ್ತಿ ಮಾಡಿದಾಗ ಒಂದು ಸ್ಪ್ರೇ ಎರಡು ಸ್ಪ್ರೇ ಮಾಡಿದಂಗೆ ಗೊತ್ತಾಗೋದಿಲ್ಲ ರಿಸಲ್ಟು.
ಹಾಂ ಹಾಂ
ಭಯ ಮಾಡಿದಾಗ ಒಂದು ಐದಾರು ಸ್ಪ್ರೇ ಮಾಡಿದಾಗ ಗೊತ್ತಾಗುತ್ತೆ.
ಓಕೆ.
ಮತ್ತು ಈ ಥರ ಕಾಯಿ ಮೇನ್ ಕಾಯಿ ಸೆಟ್ಟಿಂಗ್ ಬರೋಲ್ಲ ಈ ಥರ.
ಈಗ ಯಾವ್ಯಾವ್ದು ಔಷಧಿಗಳು ಬಳಸಿದ್ದೀರ? ಕೆಲವೊಂದಷ್ಟು ಔಷಧಿಗಳು ಈ ಈ ಥರ ಹಿಂಗೆ ಬದಲಾವಣೆ ಮಾಡ್ಕೋಬೇಕು ಅಂತ ಅನಿಸಿದ್ದಾದರೂ ಯಾಕೆ ಅಂತ?
ಹ್ಞೂ ಸರ್, ನಾನು ಫಸ್ಟು ಭಯ ಮಾಡುವಾಗ ಅಂದರೆ ಒಂದು ಸ್ಪ್ರೇ ಎರಡು ಸ್ಪ್ರೇಗೆ ಮಾತ್ರ ಕಂಟ್ರೋಲ್ ಬರ್ತಿದೆ ಅಷ್ಟೆ.
ಹಾಂ ಹ್ಞೂ
ಆಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಕಾಂಬಿನೇಷನ್ ಕೊಡಲೇಬೇಕಾಗಿತ್ತು, ಇಲ್ಲಾಂದರೆ ಬ ಕಂಟ್ರೋಲ್ ಬರ್ತಿರಲಿಲ್ಲ.
ಹ್ಞೂ ಹ್ಞೂ ಬರ್ತಿರಲಿಲ್ಲ.
ಜಾಸ್ತಿ ಮಾಡಬೇಕಾಗಿತ್ತು.
ಓಕೆ.
ಫಸ್ಟು ಒಂದು ಒಂದು ಪರ ಒಂದು ಒಂದು ಎಮ್ ಎಲ್ ಕೊಡೋ ಡೋಸು ಎರಡು ಎಮ್ ಎಲ್ ಮೂರು ಎಮ್ ಎಲ್ ಕೊಡೋ ರೇಂಜ್ಗೆ ಹೋಗ್ಬೇಕಾಗಿತ್ತು.
ಹಾಂ,
ಬ
ಅದೇ ಔಷಧಿನೇ ಒಂದು ಎಮ್ ಎಲ್ಲು ಬಳಸಿದ್ದ ಔಷಧಿನೇ ನೆಕ್ಸ್ಟ್ ಮೂರು ಎಮ್ ಎಲ್.
ಹಾಂ ಮೂರು ಎಮ್ ಎಲ್, ಎರಡು ಎಮ್ ಎಲ್, ಎರಡೂವರೆ ಎಮ್ ಎಲ್, ಆಮೇಲೆ ಮೂರು ಎಮ್ ಎಲ್, ಈ ಥರ ಒಂದು ಮೂರು ನಾಲ್ಕು ಕಾಂಬಿನೇಷನ್ ಕೊಡಬೇಕಾಗಿತ್ತು ಬಯೋದಲ್ಲಿ.
Okay okay okay.
ಈಗ ನಾನು ಬಯೋ ನಾನು ಫ ಆಮೇಲೆ ಈ ವಿ ನಿಮ್ಮದು ವೀಡಿಯೋ ಎಲ್ಲ ಯೂಟ್ಯೂಬಲ್ಲಿ ವೀಡಿಯೋ ನೋಡಿದ್ಮೇಲೆ ನಮ್ಗೆ ಗೊತ್ತಾಯಿತು ಈ ಥರನೂ ಮಾಡ್ಬೋದು ಅಂತ ನಂಗೊಂದು ಆಸೆ ಬಂತು.
ಹಾಂ ಓಕೆ.
ಆಗ ನಿಮ್ಮ ಅಂಗಡಿಗೆ ಬಂದು ನಾನು ಸ್ಟಾರ್ಟ್ ಮಾಡಿದ್ದು ಕೆಮಿಕಲಲ್ಲಿ.
ಹ್ಞೂ ಹ್ಞೂ
ಹಿಂದೆ ಬೆಳೆ ನಾನು ಅರ್ಧ ಫಸ್ಟ್ ಮಾಮೂಲಿ ಮಾಡಿಬಿಟ್ಟಿದ್ದೆ, ಕೆಮಿಕಲ್ನ ವಿತ್ತು ಭಯ ಮಾಡಿದ್ದೆ.
ಓಕೆ
ಆಮೇಲೆ ಅದು ಬಿಟ್ಬಿಟ್ಟು ಆಮೇಲೆ ನಿಮ್ಮ ಅಂಗಡಿ ಹತ್ರ ಬಂದಿದ್ದು.
ಓಕೆ.
ಅದು ಬಂದಮೇಲೆ ನಾನು ಸ್ಪ್ರೇ ತಂದು ಮಾಡಿದ್ಮೇಲೆ ನಂಗೆ ರಿಸಲ್ಟ್ ಬಂತು ನನಗೆ.
ಸೊ ಈ ಬೆಳೆ ಸಂಪೂರ್ಣವಾಗಿ ನೀವು ಅಧಿಕೃತವಾದ ಬಿಲ್ ಸಿಗುವಂಥ ಔಷಧಿಗಳೇ ಬಳಸಿದ್ದೀರಿ, ಡಿಫ್ರೆ ತಂದೆ ಮಾಡಿರೋದು
ಮಾಡಿದ್ದೀನಿ ಎಲ್ಲ ಫುಲ್ಲು ನಿಮ್ಮ ಅಂಗಡಿಯಲ್ಲಿ ತಂದೆ ಮಾಡಿರೋದು ನಾನು. ಬೇರೆ ಕಡೆ ಒಂದು ಸಣ್ಣ ಕೆಮಿಕಲ್ ಕೂಡ ತಂದಿಲ್ಲ ನಾವು.
ತಂದಿಲ್ಲ ನೀವು. ಸೊ ಸಮಾಧಾನ ಇದೆ ನಿಮಗೆ, ವರ್ಕೌಟ್ ಆಗ್ತದೆ ಅಂತ ಆಯಿತು.
ಹೌದು ಸರ್, ಆಗುತ್ತೆ ಆಗುತ್ತೆ.
ಓಕೆ. ಮಧ್ಯದಲ್ಲಿ ನನಗೆ ಒಂದು ತಿಂಗ್ ಒಂದು ತಿಂಗಳಿಂದೇನೋ ಸ್ವಲ್ಪ ಹತೋಟಿಗೆ ಬರ್ತಿಲ್ಲ, ಜಾಸ್ತಿ ಆಗಿದೆ ಅಂತ ಹೇಳಿದ ನೆನಪು ನನಗೆ.
ಹ್ಞೂ ಹೌದು ಸರ್, ಆ ಕ್ಲೈಮೇಟು ವೇರಿಯೇಷನ್ ಆಗಿತ್ತಲ್ವಾ, ಆಗ ಸ್ವಲ್ಪ ಜಾಸ್ತಿ ಆಗಿತ್ತು.
ಹಾಂ ಹಾಂ ಓಕೆ. ಮತ್ತು ಹತೋಟಿಗೆ ಬಂತು, ಬಂದಿದೆ.
ಬಂದಿದೆ ಸರ್, ಈಗ ನಿಮ್ಮ ಕಣ್ಣು ಮುಂದೆನೇ ಇದೆ ನೋಡಿ.
ಹಾಂ, ಕಾಣಿಸ್ತಾ ಇದೆ, ಮತ್ತೆ ಹತೋಟಿಗೆ ಬಂತು. ಸೊ ಇದು ಗಮನಿಸಬೇಕಾಗಿರುತ್ತೆ ಸ್ನೇಹಿತರೆ.
ಹ್ಞೂ
ಹಾಗಂತ ಈ ಔಷಧಿಗಳಿಂದ ಹತೋಟಿ ಆಗಲಿಲ್ಲ ಅನ್ನೋದಲ್ಲ, ವಾತಾವರಣದಲ್ಲಿ ವೇರಿಯೇಷನ್ ಆಗಾದಾಗ ಹೀಗಾಗ್ತದೆ. ಆ ಸಮಯದಲ್ಲಿ ಗುಂಪು ಬದಲಾವಣೆ, ಔಷಧಿಗಳ ಗುಂಪು ಇರುತ್ತಲ್ಲ, ಅದು ಬದಲಾವಣೆ ಮಾಡಿಕೊಂಡು ಮಾಡಿದಾಗ ಕಂಟ್ರೋಲಿಗೆ ಬರ್ತದೆ.
ಬದಲಾವಣೆ ಆಗಬೇಕು. ಮತ್ತು ಒಂದು ಸ್ಪ್ರೇಗಾಗಲಿಲ್ಲ ಇನ್ನೊಂದು ಸ್ಪ್ರೇಗಾದರೂ ಕಂಟ್ರೋಲ್ ಬರುತ್ತೆ, ಕಾಯಬೇಕಷ್ಟೆ.
ಆವಾಗ ಒಂದು ಸರಿ ನಾವು ಗ್ರೇಷಿಯಾ ನೀಮ್ ಆಯಿಲ್ ಮಾಡಿದ್ದು ನೆನಪಿದೆ.
ಮಾಡಿದ್ದು
ಆಮೇಲೆ ಒಂದು ಸರಿ ಗುರು ಮಾಡಿದ್ದು, ಹಾಂ ಹಾಂ ಕಂಟ್ರೋಲಿಗೆ ಬಂತು.
ಗುರು ಮಾಡಿದ್ದೆ. ಗುರು ಮಾಡಿದಲ್ಲಿ ಬ್ಲ್ಯಾಕ್ ಟಿಪ್ಸ್ ಒಳ್ಳೆ ಕಂಟ್ರೋಲ್ಗೆ ಬಂತು. ಸಿಮಿಡೋಸ್ ಮಾಡಿದ್ದೆ,
ಹಾಂ, ಸಿಮೋಡಿಸ್. ಆಮೇಲೆ ಒಂದು ಸರಿ ರಾವಣ್ ಮಾಡಿದ್ದು ನೆಕ್ಸ್ಟು.
ರಾವಣ್ ಮಾಡಿದರೆ ಬದಲ ಒಂದು ಒಂದೇ ಕೆಮಿಕಲ್ ಮಾಡಲಿಲ್ಲ.
ಈ ಥರ ಬದಲಾವಣೆ ಮಾಡ್ಕೊಂಡು ಮಾಡ್ತಾ ಬಂದಿದ್ದರಿಂದ ಮಾಡಿಲ್ಲ ಯಾವುದನ್ನು.
ಗ್ರೇಸಿಯ ಮಾತ್ರ ಎರಡು ಸ್ಪ್ರೇ ಮಾಡಿದ್ದೀನಿ, ಮತ್ತು ಎಕ್ಸ್ಬೋನಸ್ ಮಾತ್ರ ಎರಡು ಸ್ಪ್ರೇ ಮಾಡಿದ್ದೀನಿ, ಇನ್ನು ಗುರು ಎರಡು ಸ್ಪ್ರೇ ಮಾಡಿದ್ದೀನಿ.
ಹಾಂ ಓಕೆ, ಎರಡು ಸ್ಪ್ರೇ ಆಗಿದೆ. ಓಕೆ.
ಇನ್ನು ಉಳಿದಿದ್ದೆಲ್ಲ ಒಂದೊಂದು ಸ್ಪ್ರೇನೇ ಮಾಡಿ ಬಂದಿರೋದು.
ಹ್ಞೂ ಹ್ಞೂ ಎಲ್ಲ ಒಂದೊಂದು ಸ್ಪ್ರೇನೇ ಮಾಡಿರೋದು.
ಸೊ ಮಾನೋಕ್ರೋಟೋಫಾಸ್ ಏನು ಬಳಸಿಲ್ಲ ನೀವು ಯಾವುದ್ರ ಜೊತೆ?
ಇಲ್ಲ ಸರ್, ಒಂದು ಬಳಸಿಲ್ಲ ಸರ್, ಬಳಸಿಲ್ಲ
ರೋಗಾರು ಏನು ಬಳಸಿಲ್ಲ. ಸೊ ಇದೊಂದು ಗಮನಿಸಿ ಸ್ನೇಹಿತರೆ, ನೀವು ಗ್ರೇಷಿಯಾ ಎಕ್ಸ್ಪೋನಸ್ ಬಳಸುವಾಗ ಕೂಡ ಅದ್ರ ಜೊತೆ ಮಾನೋಕ್ರೋಟೋಫಾಸ್ ಹಾಕ್ಕೋಬೇಕು, ರೋಗರ್ ಹಾಕ್ಕೋಬೇಕು ಅನ್ನೋ ಒಂದು ಕಲ್ಪನೆ.
ಸರ್. ರೋಗರ್ ಹಾಕಿದ್ರೆ ಜಾಸ್ತಿ ಘಾಟು, ಉಸಿರಾಟಕ್ಕೆ ಜಾಸ್ತಿ ತೊಂದರೆ ಆಗುತ್ತೆ.
ಘಾಟ್ ಜಾಸ್ತಿ, ಹಾಂ
ಈಚೆ ಆದರೆ ಮಾಡ್ಬೋದು ಸರ್, ಒಳಗಡೆ ಆದರೆ ಪಾಲಿಹೌಸಲ್ಲಿ ಸಿಕ್ಕಾಪಟ್ಟೆ ತೊಂದರೆ ತೊಂದರೆ.
ಹಾಂ ತೊಂದರೆ. ಓಕೆ ಓಕೆ
ಯಾಕಂದರೆ ಫಸ್ಟ್ ನಾನೆಲ್ಲ ಮಾಡಿದ್ದೀನಿ ಅವೆಲ್ಲ, ಅದ್ರ ಅನುಭವ ಇದೆ.
ಹಾಂ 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 ಹಾಂ. ಸೊ ನಮ್ಮಗಳ ಆರೋಗ್ಯನೂ ಮುಖ್ಯನೇ, ಬೆಳೆ ಬೆಳೆಯೋದ್ರ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಹಾನಿ ಆಗಬಾರ್ದು, ಮುಖ್ಯ.
ಮುಖ್ಯ, ನಿಜ ನಿಜ. ಬರೀ ಬೆಳೆ ಮುಖ್ಯ ಅಲ್ಲ, ನಮ್ಮ ಆರೋಗ್ಯನೂ ಮುಖ್ಯ. ಫಸ್ಟು ನೋಡ್ಕೊಬೇಕಷ್ಟೆ.
ಓಕೆ ಓಕೆ. ನೀವು ಈಗ ಕ್ಯಾಪ್ಸಿಕಮ್ಮು ಕಂಟಿನ್ಯೂಸ್ ಆಗಿ ಇದೇ ಬೆಳೆ ಬೆಳೀತಿರ್ತೀರಾ, ಪಾಲಿಹೌಸಲ್ಲಿ ಬೆಳೆ ಬದಲಾವಣೆ ಮಾಡ್ಕೋತೀರ ಮಾಡ್ತೀರ?
ಇಲ್ಲ ಸರ್, ಬದಲಾವಣೆ ಮಾಡ್ತೀರಿ.
ಓಕೆ.
ಚೆಂಡು ಹೂವು ಮಾಡ್ತೀನಿ. ಈ ನಿಮಿಟೆಡ್ ಪ್ರಾಬ್ಲಮ್ ಬರೋದ್ರಿಂದ ಚೆಂಡು ಹೂವು ಮಾಡ್ಕೊತೀನಿ.
ನೆಕ್ಸ್ಟ್ ಚೆಂಡು ಚೆಂಡು ಹೂವು ಮಾಡ್ಕೋತೀರ.
ಹಾಂ, ಜಾಸ್ತಿ ಅಂದರೆ ಕ್ಯಾಪ್ಸು ಚೆಂಡು ಹೂವನ್ನೇ ಮಾಡಿರೋದು ಆಲ್ಮೋಸ್ಟು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಒಂದು ಸತಿ ಶಾಮಂತಿಗೆ ಮಾಡಿದ್ದೆ, ಆಮೇಲೆ ಕುಕ್ಕುಂಬರ್ ಮಾಡಿದ್ದೆ ಅಷ್ಟೇ.
ಹಾಂ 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 ಹಾಂ.
ಇನ್ನೇನು ಬೇರೆ ಬೆಳೆ ಮಾಡಲ್ಲ ಸರ್, ನನಗೆ ವರ್ಕೌಟ್ ಆಗಬೇಕಲ್ಲ.
ವರ್ಕೌಟ್ ಆಗುತ್ತೆ. ಒಟ್ಟಿನಲ್ಲಿ ಈ ಕ್ಯಾಪ್ಸಿಕಮ್ ಬೆಳೆಯಿಂದ ನಷ್ಟ ಇಲ್ಲ.
ಇಲ್ಲ ಸರ್,
ಈ ಈ ಬೆಳೆಯಲ್ಲಿ ನಿಮಗೆ ಸ್ಪ್ರೇಗಳು ಭಾಳ ಸುಲಭ ಅನಿಸಿದೆ, ಅತಿ ಹೆಚ್ಚು ಕಾಂಬಿನೇಷನ್ಗಳಿಲ್ಲ.
ಸುಲಭ ಇಲ್ಲ ಸರ್.
ಯಾವುದೋ ಒಂದು ಕೆಮಿಕಲ್, ಅದು ಸಿಂಗಲ್ ಮಾಲಿಕ್ಯೂಲ್ ಆಗಿರ್ಬೋದು ಅಥವಾ ಎರಡು ಕಾಂಬಿನೇಷನ್ ಇರೋ ಪ್ರಾಡಕ್ಟ್ ಆಗಿರ್ಬೋದು.
ಹೌದು,
ಆಗಿಂದಾಗೆ ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ಸು ಚಿಲೇಟೆಡ್ ಫಾರಮಲ್ಲಿರೋದು ಅಷ್ಟೇ ಸ್ಪ್ರೇಗಳು ಕೊಟ್ಟಿರೋದು.
ಚಿಲೆಟೆಡ್ ನಿಜ, ಅಷ್ಟೇ ಅಷ್ಟೇ
ಓಕೆ. ಆಮೇಲೆ ಈ ಗೊಬ್ಬರಗಳು ಅದೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ? ಎಷ್ಟು ದಿವ್ಸಕ್ಕೊಂದ್ಸರಿ ಕೊಡ್ತಾಯಿದ್ದೀರಾ ಡ್ರಿಪ್ಪಲ್ಲಿ?
ಸರ್. ಡ್ರಿಪ್ಪಲ್ಲಿ ನಾಲ್ಕರಿಂದ ಐದು ದಿವ್ಸಕ್ಕೆ ಒಂದು ಸತಿ ಕೊಡ್ತಾಯಿದ್ದೀರಿ.
ಹಾಂ ಹಾಂ ಹಾಂ.
ಅದನ್ನು ಜಾಸ್ತಿ ಫರ್ಟಿಲೈಸರ್ ಕೊಡ್ತಾಯಿಲ್ಲ ಕೊಡ್ತಾಯಿಲ್ಲ ನಾನು ಎರೆಹುಳು ಗೊಬ್ಬರ ಎಲ್ಲ ಬಳಸಿದ್ದೀನಿ, ಅದು ಅತಿ ಹೆಚ್ಚು ಕೊಡಲ್ಲ
ಕೊಡ್ತಾಯಿಲ್ಲ. ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ. ರೋಗ ಬಾಧೆ ಸ್ವಲ್ಪ ಬಂದಿದ್ದೆ ಕಡಿಮೆ ಅನಿಸುತ್ತೆ. ನಾನು ಫಂಗಿಸೈಡ್ಗೆ ಜಾಸ್ತಿ ಕೊಟ್ಟಿದ್ದು ನೆನಪಿಲ್ಲ ನಿಮಗೆಲ್ಲ.
ಸರ್. ಇಲ್ಲ, ಒಂದೇ ಸ್ಪ್ರೇ ಕೊಟ್ಟಿರೋದು ನೀವು, ಒಂದೇ ಸ್ಪ್ರೇ ಕೊಟ್ಟಿರೋದು ನಾನು, ಒಂದೇ ಸ ಹೌದೌದು,
ಒಂದೇ ಸ್ಪ್ರೇ ಅಲ್ವಾ? ಐದು ತಿಂಗಳಲ್ಲಿ ಒಂದೇ ಫಂಗಿಸೈಡು ಸ್ಪ್ರೇ ಆಗಿರೋದು ಸ್ನೇಹಿತರೆ. ಸೊ ನಾವು ಎಷ್ಟು ಅನಗತ್ಯವಾಗಿ ಬಳಸ್ತಾ ಇರ್ತೀವಿ ಅನ್ನೋದನ್ನು ನೀವು ಮನದಟ್ಟು ಮಾಡ್ಕೋಬೇಕು ವೀಕ್ಷಕರೇ. ಅನೇಕರು ನೀವು ಕ್ಯಾಪ್ಸಿಕಮ್ ಬೆಳೀತಿರೋರು ನೋಡ್ತಾ ಇರ್ಬೋದು ಈ ವಿಡಿಯೋನ, ಬರುತ್ತೆ ಅನ್ನೋ ಒಂದು ಗಾಬರಿನಲ್ಲಿ, ವಾತಾವರಣ ಚೇಂಜ್ ಆಯಿತು ಬರ್ಬೋದೇನೋ ಅನ್ನೋ ಒಂದು ಇದರಲ್ಲಿ ಮಾಡ್ತಲೇ ಇರ್ತೀವಿ.
ನಿಜ ನಿಜ
ಇದೆಲ್ಲ ಅನಗತ್ಯ. ಹಾಗಾಗಿನೇ ಎಲೆಗಳಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ನಿರೀಕ್ಷೆ, ನೋಡಿದ ತಕ್ಷಣ ನಮಗೆ ತುಂಬ ಚೆನ್ನಾಗಿ ಕಾಣಬೇಕು ಎಲೆಗಳು, ಹಾಗೆ ಯಾವುದು ಸ್ವಲ್ಪನೂ ರಿಂಕಲ್ಸ್ ಇರಬಾರ್ದು. ಈ ನಿರೀಕ್ಷೆ ಇಟ್ಕೊಂಡು ಅತಿ ಹೆಚ್ಚು ಸ್ಪ್ರೇ ಮಾಡ್ತಾ ಹೋದಾಗ ಬಳಕೆ ಜಾಸ್ತಿ ಆಗ್ತದೆ. ನೋಡಿ, ಈಗ ನೋಡೋಕ್ಕೆ ಸ್ವಲ್ಪ ನಿಮ್ಗೆ ರಿಂಕಲ್ಸ್ ಕಾಣ್ಬೋದು, ಬಟ್ ಪಾಪ್ಯುಲೇಷನ್ ಹ್ಞೂ
ನಿಜ ಸರ್. ಮೊನ್ನೆ ಜಾಸ್ತಿ ಇತ್ತಲ್ವಾ, ಆ ಥರ ಈಗ ಇದು ಈಗೆಲ್ಲ ಹೊಸ್ದಾಗಿ ಬರ್ತಾರೆ, ನೀಟಾಗಿ ಬರ್ತಾಯಿದೆ ನೋಡಿ,
ನೀಟಾಗಿ ಬರ್ತಾಯಿದೆ. ಬಟ್ ಫ್ಲವರು ಫ್ರೂಟ್ ಸೆಟ್ಟಿಂಗಿಗೆ ತೊಂದರೆ ಏನಿಲ್ಲ.
ತೊಂದರೆ ಏನಿಲ್ಲ ಸರ್.
ಓಕೆ.
ಈಗ ಜಾಸ್ತಿ ಓವರ್ ಡೋಸ್ ಆಗಿ ಸುಟ್ಟೋಯ್ತು ಅಂತಾರೆ, ಈಗ ಆ ಥರ ಇಲ್ಲ ಅಂದ್ರೆ ಕಾಣಿಸ್ತಲ್ಲ.
ಹಾಂ, ಎಲ್ಲೂ ಇಲ್ಲ. ಓಕೆ ಓಕೆ. ಸೊ thrips ಹತೋಟಿ ಮಾಡೋದು ಒಂದು ಉದ್ದೇಶ ಆದರೆ, ಇನ್ನೊಂದು ಬೆಳೆನೂ ನಷ್ಟ ಆಗಬಾರ್ದಲ್ಲ, ಬೆಳೆಗೆ ಸುಳಿಗಳು ಬರ್ನ್ ಆಗೋದು ಅದು ಆಗಬಾರ್ದಲ್ಲ ಅತಿ ಹೆಚ್ಚು ಕಾಂಬಿನೇಷನ್ನಿಂದ, ಅದು ಬಹಳನೇ ಮುಖ್ಯ ಆಗ್ತದೆ.
ಹೌದೌದು ಹೌದೌದು, ಆಗಬಾರ್ದು ಸರ್.
ಸೊ ಈಗೇನು ಗಿಡ ಹಳೇದಾಗ್ತಾಗಿದೆ, ಐದು ತಿಂಗಳಾಗಿದೆ ಅಂತ ಏನು ಕೆಮಿಕಲ್ಗಳೇನು ಒಂದಕ್ಕೊಂದು ಎರಡು ಕಾಂಬಿನೇಷನ್ ಏನು ಮಾಡ್ತಿಲ್ಲ.
ಇಲ್ಲ ಇಲ್ಲ ಮಾಡ್ತಾಯಿಲ್ಲ ಸರ್, ಅದೇ ಮೆಥಡೆಲ್ಲ ಮಾಡ್ತಾಯಿದ್ದೀನಿ.
ಸೊ ಮೊದಲಿಂದ ಹೇಗೆ ಮಾಡ್ಕೊಂಬಂದಿರಿ ಹಾಗೇ ಅದನ್ನೇ ಬದಲಾವಣೆ ಮಾಡ್ಕೊಳ್ಳೋದು, ಒಂದೇ ಪ್ರಾಡಕ್ಟ್ ಬಳಸೋದು ಅದೇ ಥರ.
ಅದು
ಸೊ ಆದ್ರೂ ರೆಸಿಸ್ಟೆನ್ಸ್ ಏನು ಬಂದಿಲ್ಲ. ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ thrips ಕಾಣ್ಬೋದು ಅನಿಸುತ್ತೆ ಎಲ್ಲ ಓಡಾಡಿದ್ರು.
ಹೌದು ಸರ್, ಇದೆ ಸರ್.
ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಆಗಲ್ಲ.
ಫುಲ್ ಫುಲ್ ಕಂಟ್ರೋಲ್ ಮಾಡೋಕ್ಕಂತೂ ಆಗಲ್ಲ, ಅಷ್ಟಷ್ಟು ಇರುತ್ತೆ.
ಫುಲ್ ಕಂಟ್ರೋಲ್ ಮಾಡೋಕ್ಕೆ ಅಂತ ಹೋದಾಗಲೇ ಸ್ವಲ್ಪ ಹಾದಿ ತಪ್ಪೋದು, ಅವು ಇವು ಬಳಸೋದು.
ಹೌದಾ, ನಿಜ ನಿಜ.
ಸ್ನೇಹಿತರೆ ಹೇಗಾಗ್ತದೆ ಅಂದರೆ, ಇವರೊಂದು ಮಾತು ಹೇಳಿದ್ರಲ್ಲ ಆಗಲೇ, ಮೊದಲು ಒಂದು ಹೊಡಿತಾ ಇದ್ದಿದ್ದು ಬರ್ತಾ ಬರ್ತಾ ಜಾಸ್ತಿ ಹೊಡಿಬೇಕು, ಅದೇ ಮೂರು ಎಮ್ ಎಲ್ ಹಾಕ್ಕೊಂಡು. ಇದು ನಿಜವಾಗ್ಲೂ ನಿಮ್ಗೆ ಅರ್ಥ ಆಗೋಕ್ಕೆ ಸರಳವಾಗಿ ಹೇಳ್ಬೇಕಾದ್ರೆ ನೋಡಿ, ನಿಮಗಿದು ಬಹಳ ಮನದಟ್ಟಾಗೋದ ರೀತಿ ಹೇಳ್ತೀನಿ. ಸೊ ನಮ್ಮ ಅಕ್ಕಪಕ್ಕದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳೇ, ಯಾರಾದರೂ ಈಗ ಈ ಆಲ್ಕೋಹಾಲ್ ಬಗ್ಗೆ, ಕುಡಿತದ ಬಗ್ಗೆ ಉದಾಹರಣೆ ಹೇಳೋದಾದರೆ, ಡ್ರಿಂಕ್ಸ್ ಯಾರೋ ಒಂದು ಒತ್ತಾಯ ಮಾಡಿ ಹೊಸಬನಿಗೊಬ್ಬನಿಗೆ ಕುಡಿಸ್ತಾರೆ ಅಂದ್ಕೊಳ್ಳಿ, ಅವನಿಗೆಲ್ಲ ಒಂದು ಸ್ಮಾಲ್ ಡೋಸ್ ಕೊಟ್ರೇ ಅವತ್ತು ಒಂಥರ ಆಗ್ಬಿಡುತ್ತೆ. ಅಬ್ಸರ್ವ್ ಮಾಡಿರ್ತೀರಿ, ಸುಮಾರು ಜನ ನೋಡಿರ್ತೀರಿ. ಅದಾಗೆ ಹ್ಯಾಬಿಟ್ ಆಗ್ತಾ ಆಗ್ತಾ ಹೋಗಿ ನೀವೇನು ಫಸ್ಟು ಮೂವತ್ತು ಎಮ್ ಎಲ್ ಇಪ್ಪತ್ತು ಎಮ್ ಎಲ್ ಸೇವಿಸಿರ್ತೀರಿ, ಅದು ನಂತರ ನಂತರದಲ್ಲಿ ನಿಜವಾಗ್ಲೂ ಏನು ಬದಲಾವಣೆ ಕಾಣಲ್ಲ. ಅದು ಮಾಡ್ತಾ ಮಾಡ್ತಾ ಡಬಲ್ ಡೋಸ್ ಕೊಟ್ಟರು ಅದು ಬರೋಲ್ಲ, ಹ್ಯಾಬಿಟ್ ಆಗಿ ಹೋಗ್ಬಿಡ್ತದೆ, ಅದು ಇನ್ನೂ ಜಾಸ್ತಿ ಕೇಳ್ತಾ ಹೋಗ್ತದೆ. ಇದು ಅರ್ಥ ಆಗಲಿ ಅಂತ ಉದಾಹರಣೆ ಕೊಡ್ತಿರೋದು. ಹಾಗೆಯೇ ಏನಂದರೆ, ಅಧಿಕೃತವಾದ ಔಷಧಿಗಳು ಬಳಸುವಾಗ ನಾವು ಹೇಗೆ ಮೆಡಿಸಿನ್ ತೊಗೊಳ್ತೀವಿ ನಮ್ಮ ಬಾಡಿಗೆ, ಟ್ವೆಂಟಿ ಎಮ್ ಜಿ ಯಾರೋ ಒಂದು ಶುಗರು ಕೊಟ್ಟವ್ರಂದರೆ, ನೀವು ಕಂಪ್ಲೀಟ್ ಡಾಕ್ಟ್ರು ಬದಲಾವಣೆ ಮಾಡೋಕ್ಕೆ ಅಡ್ವೈಸ್ ಮಾಡೋವರೆಗೂ ಟ್ವೆಂಟಿ ಎಮ್ ಜಿನೇ ತೊಗೊಳ್ತಾ ಇರಬೇಕಾಗ್ತದೆ, ಬದಲಾವಣೆ ಮಾಡೋಂಗಿಲ್ಲ, ವಯಸ್ಸಾಯಿತು ಜಾಸ್ತಿ ದಿನ ಆಯಿತು ಅಂತ. ಹಾಗೆಯೇ ನಮ್ಮ ಈ ಕೆಮಿಕಲ್ಸ್ ಏನಿದೆ, ಗ್ರೂಪ್ ತರ್ಟಿ, ಗ್ರೂಪ್ ಟ್ವೆಲ್ವ್ ಇವೆಲ್ಲ ಬೇರೆ ಬೇರೆವು, ಇವುಗಳ್ನೂ ನೀವು ಎಷ್ಟೇ ವಯಸ್ಸಿನ ಗಿಡ ಆಗಲಿ ಅದೇ ಅಳತೆಯಲ್ಲಿ ಬಳಸಬೇಕಾಗ್ತದೆ. ಇದು ವ್ಯತ್ಯಾಸ ಗಮನಿಸಬೇಕಾಗಿರೋದು. ಆದರೆ ನೀವು ಅನಧಿಕೃತಗಳು ಔಷಧಿಗಳು ಬಳಸಬೇಕಾದ್ರೆ ಅನೇಕ ಜನ ನೀವೇ ಮಾಹಿತಿ ಹಂಚ್ಕೊಂಡಿದ್ದೀರಿ. ನೀವು ಹೆಚ್ಚು ಕಡಿಮೆ ನೂರೈವತ್ತು ಲೀಟ್ರಿಗಾದರೂ ಅದೇ ಪ್ಯಾಕೇಜು ಸ್ಪ್ರೇ ಮಾಡೋದು, ಇನ್ನೂರು ಲೀಟ್ರಿಗಾದರೂ ಅದೇ ಪ್ಯಾಕೇಜ್ ಸ್ಪ್ರೇ ಮಾಡಿ, ಇದು ಹೇಗೆ ಸರಿ ಹೋಗುತ್ತೆ ಹೇಳಿ? ನಾವಂಗೆ ಅಂದ್ಕೊಬೋದು thrips control ಮಾಡೋಕ್ಕೆ ಮಾಡ್ತಿದ್ದೀವಿ ಅಂತ. ಅದು ಒಂದು ಜೀವ ಇರ್ತಕ್ಕಂಥದ್ದು ಸಸಿ ನಮ್ಮ ಬಾಡಿನಲ್ಲಿ ಹೇಗೆ ನಡೆಯುತ್ತೋ ಅದರಲ್ಲೂ ನಡೀತಾ ಇರ್ತದೆ. ಆ ರೀತಿ ಅತಿಯಾದ ಒತ್ತಡ ಕ್ರಿಯೇಟ್ ಆಗಾದಾಗ, ಓವರ್ ಡೋಸ್ ಆದಾಗ ಇಡೀ ಒಂದು ಬೆಳೆನಲ್ಲಿ ನಡ್ತಕ್ಕಂಥ ಪ್ರಕ್ರಿಯೆಗಳಿಗೆ ತೊಂದರೆ ಆಗುತ್ತೆ. ನಿಮಗೆ ಗಿಡಗಳ ಆಯಸ್ಸು ಕಡಿಮೆ ಆಗೋದಾಗಿರ್ಬೋದು, ಆಮೇಲೆ ಅದರಲ್ಲಿ ಬರ್ತಕ್ಕಂಥ ಕ್ವಾಲಿಟಿಗಳು, ಹಾಗೆ ನಿಮ್ಮಗಳ ಆರೋಗ್ಯ ಅತಿ ಹೆಚ್ಚು ಔಷಧಿ ಬಳಸಿದಾಗ ಇವೆಲ್ಲಕ್ಕೂ ತೊಂದರೆ ಆಗೋದ್ರಿಂದ ಇದನ್ನು ದಯವಿಟ್ಟು ಮನದಟ್ಟು ಮಾಡಿ ನೋಡಿ. ಈಗ ನಾವು ಬಾಂಗ್ಲಾ ಕಳಿಸ್ಬೇಕು, ಕಲ್ಕತ್ತಾ ಕಳಿಸ್ಬೇಕು, ಕ್ವಾಲಿಟಿ ಬರಬೇಕು, ನಮ್ಗೆ ಫಿನಿಶಿಂಗ್ ಬರಬೇಕು, ಅದೇ ಬೇಕು ಅಂತ ಕೆಲವರು ಹೇಳ್ತಿದ್ದೀರಿ. ಏನು ಬಳಸಿಲ್ಲ, ಇವ್ರದ್ದು ಹೋಗ್ತಾಯಿದೆ, ಕಲ್ಕತ್ತಾಗೂ ಹೋಗ್ತಾಯಿದೆ, ಬಾಂಗ್ಲಾಗೂ ಹೋಗ್ತಾಯಿದೆ. ಇಲ್ಲಿ ಮನಸ್ಸಿನಲ್ಲಿರ್ತಕ್ಕಂಥ ತಪ್ಪು ಅಭಿಪ್ರಾಯಗಳನ್ನು ತೆಗೆದುಹಾಕೋದು ಬಹಳನೇ ಮುಖ್ಯ. ಈಗ ಅನೇಕ ವೀಡಿಯೋಗಳಲ್ಲಿ ಉದಾಹರಣೆ ತೋರಿಸಿದ್ದೀನಿ, ರೈತರು ಅನುಭವ ಹಂಚ್ಕೊಂಡಿರ್ತಕ್ಕಂಥದ್ದು.
ಈ ಥರದ್ದು ಬೇಕಾದಷ್ಟಿದೆ ಸಕ್ಸಸ್ ಸ್ಟೋರಿಗಳು. ಯಾವುದನ್ನು ಎಲ್ಲವನ್ನೂ ತೋರಿಸೋದಕ್ಕೂ ಆಗೋದಿಲ್ಲ, ಯಾಕಂದರೆ ಸಮಯದ ಅಭಾವ ಇದೆ. ಇದು ನೋಡಿ, ಇವತ್ತು ಕೆಲಸದ ಒತ್ತಡ ಇದ್ದರೂ ನಾನು ಜಸ್ಟ್ ದೊಡ್ಡಬಳ್ಳಾಪುರದಿಂದ ಐದು ನಿಮಿಷದ ಡ್ರೈವು, ಹಾಗಾಗಿ ಹತ್ರ ಬಂದು ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬಹಳ ಹಿಂದೆಯೇ ಒಂದೂವರೆ ತಿಂಗಳಿಂದಲೂ ನಾವು ಮಾತಾಡ್ಕೊಂಡಿದ್ವಿ ಇದನ್ನು ತೋರಿಸ್ಬೇಕು ರೈತರಿಗೆ ಅಂತ.
ಹೌದೌದು
ಸಮಯದ ಅಭಾವದಿಂದ ಆಗಿರಲಿಲ್ಲ, ಈಗ ಬಂದು ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಎಲ್ಲ ರೈತ ಸಮೂಹ ಇದನ್ನು ಮನಗಾಣಬೇಕಾಗಿದೆ. ಇಲ್ಲ ಅಂದರೆ ನಮ್ಮ ರಾಸಾಯನಿಕಗಳ ಬಳಕೆ ಮಿತಿ ಮೀರಿ ಹೋಗ್ತಾ ಹೋಗ್ತಾ ಹೇಗಾಗ್ಬಿಡುತ್ತೆ ಅಂದರೆ ವ್ಯವಸಾಯದಿಂದ ವಿಮುಖವಾಗದಂಥ ಪರಿಸ್ಥಿತಿ ಬರ್ತದೆ. ಪ ಅನೇಕ ಜನ ಈಗಲೂ ಮೂರು ದಿವಸಕ್ಕೊಂದ್ಸರಿ ಸ್ಪ್ರೇ ಮಾಡೋರು ಇದ್ದೀರಿ ಪಾಲಿ ಹೌಸುಗಳಲ್ಲಿ ಕ್ಯಾಪ್ಸಿಕಮ್ಗೆ.
ಸರ್, ಫಸ್ಟ್ ನಾನೇ ಮಾಡ್ತಿದ್ದೆ.
ಇನ್ನು ಮ ನೀವೇ ಮಾಡ್ತೀರಿ?
ಭಯ ಮಾಡ್ದಲ್ಲಿ ಮೂರು ದಿವಸ ಕಂಟಿನ್ಯೂಸಲ್ಲಿ, ಒಂದು ದಿವಸ ಮಾಡಿ ಒಂದು ದಿವಸ ಗ್ಯಾಪ್ ಅಷ್ಟೇ ನನಗೆ.
ಹಾಂ, ಓಕೆ, ಹಾಂ ಹಾಂ, ಓಕೆ, ಸಿಗ್ತಿರ್ಲಿಲ್ಲ, ಆಗ್ಬಿಟ್ಟು
ಮತ್ತೆ ಮುಂದೆ ಮಾಡಲೇಬೇಕಾಗಿತ್ತು, ಯಾಕಂದರೆ ಕಂಟ್ರೋಲ್ ಸಿಗ್ತಿರಲಿಲ್ಲ, ಆ ರೇಂಜಿಗೆ ಇದಾಗ್ಬಿಟ್ಟಿತ್ತು. ಬೇಡಪ್ಪ ಬೆಳೆನೇ ಬೇಡ ತೆಗೆದ್ಬೋಣ ಅನ್ನೋಷ್ಟು ಒಂದು ಸತಿ ಬೇಜಾರು ಆಗ್ಬಿಟ್ಟಿದೆ ಆಗ್ಬಿಟ್ಟಿದೆ.
ಬೇಜಾರನ್ನು ಆಗ್ಬಿಟ್ಟಿರ್ತದೆ ಖಂಡಿತವಾಗ್ಲೂ ನೋಡಿ.
ಯಾಕಂದರೆ ಸ್ಪ್ರೇ ಮಾಡೋಕೆ ಒಂದು ಸತಿ ವಾಮಿಟಿಂಗ್ ಆಗ್ಬಿಡೋದು, ತಲೆ ಸುತ್ತು ಬರೋ ಥರ ಆಗೋದು.
ಹಾಂ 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 ಹಾಂ, ಗಾಳಿ ಬರಲ್ಲ ಇಲ್ಲಿ.
ಯಾಕಂದರೆ ಗಾಳಿ ಬರೋಲ್ಲ ಹೊರಗಡೆಯಿಂದ, ಒಳಗಡೆ ಶ ಇದು ಬಿಸಿ ಬೇರೆ ಇರುತ್ತೆ.
ಹಾಂ ನೋಡಿ ನೋಡಿ, ಬೆಳಿಗ್ಗೆ ಏಳು ಮುಕ್ಕಾಲಲ್ಲೇ ಹೇಗಿದೆ ಇಲ್ಲಿ ಈಗ. ಈಗ ವಾತಾವರಣ ಫೀಲ್ ಆಗ್ತಾ ಇದೆ, ಸ್ಮೆಲ್ ಜಾಸ್ತಿ ಇರ್ತದೆ, ಆ ಫ್ಯೂಮ್ಸ್ ಹೋಗ್ತದೆ.
ಹೌದೌದು, ಸಿಕ್ಕಾಪಟ್ಟೆ ಇರುತ್ತೆ, ಜಾಸ್ತಿ ಇರುತ್ತೆ. ಮತ್ತು ಸ್ಪ್ರೇ ಮಾಡಿ ಒಂದು ದಿವಸ ಆದಮೇಲೆ ಬಂದ್ರೂ ಸ್ಮೆಲ್ ಹಂಗೆ ಇರುತ್ತೆ, ಅದು ಕಮ್ಮಿ ಆಗೋರಿದೆ ಆಗೋದಿರಲ್ಲ, ಹಂಗೆ ಇರುತ್ತೆ.
ಹಾಂ ಹಾಂ, ನೋಡಿ ಇದೊಂದು ಪಾಯಿಂಟ್. ಈಗ ಅನೇಕ ಜನ ವಾಸನೆ ಬಂದರೆ ಹೋಗೋದು ಅಂತಿರಲ್ಲ, ಹಾಗಿದ್ರೆ ವಾಸನೆ ಇಲ್ಲೇ ಇರ್ತದೆ, thrips ಬರಲೇಬಾರ್ದಲ್ಲ ಮತ್ತೆ.
ಹ್ಞೂ ಮತ್ತು ಎಲೆ ಎಲೆ ಫುಲ್ಲೆಲ್ಲ ಬರ್ನ್ ಆಗುತ್ತೆ, ಈ ಥರ ಇರೋದಿಲ್ಲ, ಇರೋದೇ ಇಲ್ಲ.
ಹ್ಞೂ, ಇರ್ತಾರೆ, ಇರೋದೇ ಇಲ್ಲ ಇಲ್ಲೆಲ್ಲ. ಹಾಂ, ಇದೆಲ್ಲ ಸೈಡಲ್ಲೇ ಹಾಂ ಕಾಣಿಸ್ತಿಲ್ಲ ನೋಡಿ.
ಈಗ ಇಷ್ಟು ಸ್ಪ್ರೇ ಮಾಡಿದೆ ನಾವು, ಒಂದು ಎಲೆ ಕೂಡ ನಾನು ಸುಟ್ಟಿರೋ ಕಾಣಿಸ್ತಿಲ್ಲ. ಇದು ಎಲ್ಲೋ ಡಿಶಸ್ ಆಗಿದೆ ಅಷ್ಟೇ.
ಹಾಂ, ಇವೆಲ್ಲ ಅದೇ ನ್ಯೂಟ್ರಿಷನಲ್ ಡಿಫಿಷಿಯನ್ ಕೊರತೆ ಆಗಿರೋ.
ಮೆಗ್ನೀಷಿಯಮ್ ಮತ್ತು ನ್ಯೂಟ್ರಿಷನ್ ಸ್ವಲ್ಪ ಕೊರತೆ ಆಗಿದೆ. ಮತ್ತು ಈಗೆಲ್ಲ ಸರಿ ಮಾಡಿದ್ದೀನಿ, ಸರೋಗಿದೆ.
ಹ್ಞೂ,
ಈ ಥರ ಬರ್ನಿಂಗ್ ಏನಂದರೆ ಒಂದು ಎಲೆನೂ ಕಾಣಿಸ್ತಾ ಇದ್ದಿಲ್ಲ.
ಕಾಣಿಸ್ತಾ ಇಲ್ಲ,
ಆಗ ಪ್ರತಿಯೊಂದು ಗಿಡದಲ್ಲೂ ಕಾಣಿಸೋದು ನನಗೆ ಎಲೆ ಬರ್ನಿಂಗು.
ಕಾಣಿಸೋದು ಎಲೆ ಬರ್ನಿ.
ಈಗ ಆ ಥರ ಕಾಣಿಸ್ತಿಲ್ಲ ನನಗೆ.
ಓಕೆ, ಸೊ ಸ್ಪ್ರೇಗಳು ರಾಸಾಯನಿಕಗಳ ಬಳಕೆ ಕಡಿಮೆ ಆಯಿತು, ಹಾಗಾಗಿನೇ ಹಣ ಬಳಸೋದು ಕಡಿಮೆ ಆಗಿದೆ ಈಗ.
ನಿಜ ನಿಜ ಕಡಿಮೆ ಆಗಿದೆ ಸರ್.
ಸೊ ಆರೋಗ್ಯದ ಮೇಲೆ ಬರ್ತಿರ್ತಕ್ಕಂಥ ಅಡ್ಡ ಪರಿಣಾಮ ಕಡಿಮೆ ಆಯಿತು.
ಹೌದೌದು,
ಸೊ ಕೆಲಸ ಮಾಡೋದಕ್ಕೆ ಬರೋರ್ಗು ಆ ಫೀಲಿಂಗ್ ಇರಲ್ಲ, ವಾಸನೆ ಸ್ಮೆಲ್ಲು ಅಂತ ಹೇಳ್ಬಿಟ್ಟು.
ಇರೋದಿಲ್ಲ. ನಿಜ ನಿಜ ನಿಜ.
ಸೊ ಅವರ ಆರೋಗ್ಯಕ್ಕೂ ಹಾನಿಯಾಗಲ್ಲ. ಇಷ್ಟೆಲ್ಲ ಅನುಕೂಲಗಳು ಇದೆ.
ಮತ್ತು ತಿನ್ನೋರ್ಗೂ ಅಷ್ಟೇ, ಆಗೆಲ್ಲ ಅದು ಆ ಕೆಮಿಕಲ್ ಯೂಸ್ ಮಾಡಿದವಾಗ ಅದು ತಿನ್ನಲೂಬಾರ್ದು, ಅದು ಭಾರಿ ಎಫೆಕ್ಟು.
ಹ್ಞೂ, ಹಾಂ, ತಿನ್ನಲೂಬಾರ್ದು ಅದು. ನೋಡಿ, ಇದು ಅಧಿಕೃತವಾಗಿ ಮಾಡಿದರೆ ಇಷ್ಟು ಅನುಕೂಲಗಳಿದೆ. ಅನುಕೂಲಗಳು ಜಾಸ್ತಿ ಸಿಗುತ್ತೆ ಅಂತ ಅನಧಿಕೃತ ಬಳಸೋಕೆ ಹೋಗೋದು ನಿಜವಾಗ್ಲೂ ಅದು ಏಕೆ ಬಂತೋ ಈ ತಾಟು ರೈತರಿಗೆ ಗೊತ್ತಿಲ್ಲ. ಯೋಚನೆ ಮಾಡಿ ರೈತರೆ, ಯೋಚನೆ ಮಾಡೋ ಅಂಥ ವಿಷಯಗಳು ಅನೇಕ ಮಾಹಿತಿನ ಅನಂತಕುಮಾರ್ ಅವರು ಹಂಚ್ಕೊಂಡಿದ್ದಾರೆ, ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಈ ಥರದ ಸಮಸ್ಯೆಗಳು ಅನುಭವಿಸಿ ವ್ಯವಸಾಯ ಬೇಡ ಅಂತ ಅಂದ್ಕೊಂಡಿರೋರಿಗೆ ಮಾಹಿತಿ ಅಗತ್ಯ ಇದೆ, ದಯವಿಟ್ಟು ಶೇರ್ ಮಾಡಿ. ಸೊ ಅನಂತಕುಮಾರ್ ಅವ್ರಿಗೆ ಧನ್ಯವಾದ ತಿಳಿಸೋಣ. Thank you Ananth.
Thank you sir.